ಓಂ ಶಾಂತಿ. ಬಾಬಾರವರು ತಿಳಿಸ್ಕೊಡ್ತಾ ಇದ್ರು, ಲೌಕಿಕದಲ್ಲಿ ಮನಸ್ತಾಪಗಳು ಹೆಂಗ್ ಬರ್ತವೆ. ನಮ್ ದೇವ್ರ ಹೆಚ್ಚು, ನಮ್ ದೇವ್ರ ಹೆಚ್ಚು ಅನ್ನೋ ವಿಷಯದಲ್ಲೇನೆ ಏನಾಗ್ತಾ ಇದೆ ಇವತ್ತು? ಜಗಳಗಳಾಗ್ತಾ ಇದ್ದಾವೆ, ಗಲಾಟೆಗಳಾಗ್ತಾ ಇದ್ದಾವೆ. ವಾಸ್ತವದಲ್ಲಿ ಭಗವಂತ ಒಬ್ಬರೇ ಅಲ್ವಾ? ಬಾಬಾ ಸಮಜಾತೆ ಬಚ್ಚೆ ಭಕ್ತಿ ಭಕ್ತ ಭಕ್ತ ಭಕ್ತಿ ಹೇ, ಜ್ಞಾನ ಜ್ಞಾನ ಹೇ. ಶಿವಬಾಬಾ ತಿಳಿಸ್ಕೊಡ್ತಾರೆ, ಭಕ್ತರು ಭಕ್ತಿ ಮಾಡ್ತಾರೆ, ಜ್ಞಾನ ಜ್ಞಾನ ಆಗಿದೆ. ಜ್ಞಾನಕ ಸಾಗರ್ ಏಕಿ ಬಾಪ್ ಹೇ, ಜ್ಞಾನ ಸಾಗರ ಒಬ್ಬರೇ ತಂದೆ ಆಗಿದ್ದಾರೆ. ಬಾಕಿ ಸಬ್ ಹೇ ಭಕ್ತಿ ಕೆ ಸಾಗರ್, ಬಾಕಿ ಅವರೆಲ್ಲರೂ ಕೂಡ ಭಕ್ತಿಯ ಸಾಗರರು. ಜ್ಞಾನ ಸೆ ಸದ್ಗತಿ ಹೋತಿ ಹೇ, ಜ್ಞಾನದಿಂದ ಸದ್ಗತಿ ಆಗುತ್ತೆ. ಅಭಿ ತುಮ್ ಬಚ್ಚೆ ಜ್ಞಾನವಾನ್ ಬನೆ ಹೋ, ಈಗ ನೀವು ಮಕ್ಕಳು ಜ್ಞಾನವಂತರು ಆಗಿದ್ದೀರಿ. ಬಾಬಾ ನೆ ತುಮೆ ಅಪನಾ ಅವ್ರ ಸಾರೆ ಚಕ್ರ ಕಾ ಭಿ ಪರಿಚಯ ದಿಯಾ. ಶಿವ ತಂದೆ ಬಂದು ಮಕ್ಕಳಿಗೆ ಇಡೀ ಪರಿಚಯ ಅಂದ್ರೆ ತಮ್ಮ ಪರಿಚಯನೂ ಕೊಟ್ಟಿದ್ದಾರೆ, ಚಕ್ರದ ಜ್ಞಾನನೂ ಪರಿಚಯ ಕೊಟ್ಟಿದ್ದಾರೆ. ಜೋ ಅವ್ರ ಕೊಯ್ ದೇನಾ ಸಕೆ, ಬೇರೆ ಇನ್ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇಸ್ಲಿಯೇ ಬಾಬಾ ಕೇತೆ ಹೇ ತುಮ್ ಬಚ್ಚೆ ಹೋ ಸ್ವದರ್ಶನ ಚಕ್ರಧಾರಿ. ತಂದೆ ಹೇಳ್ತಾರೆ, ನೀವು ಆಗಿದ್ದೀರಿ ಸ್ವದರ್ಶನ ಚಕ್ರಧಾರಿಗಳು. ಪರಂಪಿತ ಪರಮಾತ್ಮ ಕೋ ಹಿ ಏಕಿ ಹೈ, ಪರಮಪಿತ ಪರಮಾತ್ಮ ಒಬ್ಬರೇ ಆಗಿದ್ದಾರೆ. ಬಾಕಿ ಸಬ್ ಬಚ್ಚೆ ಹಿ ಬಚ್ಚೆ ಹೈ, ಬಾಕಿ ಎಲ್ಲರೂ ಕೂಡ ಮಕ್ಕಳೇ ಮಕ್ಕಳಾಗಿದ್ದಾರೆ. ಪರಂಪಿತ ಅಪ್ನೆ ಕೋ ಕೋಯಿ ಕ್ಯಾ ನಾ ಸಕೆ, ಪರಮಪಿತ ಅಂತ ತಮ್ಗೆ ಯಾರು ಹೇಳ್ಕೊಳಕ್ ಸಾಧ್ಯ ಇಲ್ಲ. ಜೋ ಅಚ್ಚೆ ಸಮಜ್ದಾರ್ ಮನುಷ್ಯ ಹೈ ಸಮಸ್ತೆ ಕಿತ್ನಾ ಬಡಾ ಡ್ರಾಮಾ ಹೈ. ಯಾರು ಒಳ್ಳೆ ಬುದ್ಧಿವಂತರಿದ್ದಾರೆ ಮನುಷ್ಯರು, ಅದರಲ್ಲಿ ಎಷ್ಟು ದೊಡ್ಡ ಡ್ರಾಮಾ ಇದು ಅಂತ ತಿಳ್ಕೊಬಹುದು. ಇಸ್ಮೆ ಸಬ್ ಆಕ್ಟರ್ಸ್ ಅವಿನಾಶಿ ಪಾರ್ಟ್ ಬಜಾತೆ ಹೈ, ಇದರಲ್ಲಿ ಎಲ್ಲಾ ಪಾತ್ರಧಾರಿಗಳು ಅವಿನಾಶಿ ಪಾತ್ರವನ್ನು ಅಭಿನಯಿಸ್ತಾರೆ. ಛೋಟೆ ನಾಟಕ ವಿನಾಶಿ ಹೋತೆ ಹೈ, ಆ ಒಂದು ನಾಟಕ ಚಿಕ್ಕ ನಾಟಕ ವಿನಾಶಿ ಇರುತ್ತೆ. ಯಹ ಅನಾದಿ ಅವಿನಾಶಿ ನಾಟಕ, ಇದಾಗಿದೆ ಅನಾದಿ ಅವಿನಾಶಿ ನಾಟಕ. ಕವಿ ಬಂದು ಹೋನೆ ವಾಲ ನಹಿ ಹೈ, ಈ ನಾಟಕ ಎಂದೂ ಮುಗಿಯೋದಿಲ್ಲ. ಇತನಿ ಚೋಟಿ ಆತ್ಮ ಇತನಿ ಬಡಿ ಪಾರ್ಟ್ ಮಿಲಾ ಹುವಾ ಹೈ, ಆತ್ಮ ಇರೋದು ಇಷ್ಟೇ ಇಷ್ಟು ಸೂಕ್ಷ್ಮ, ಅದರಲ್ಲಿ ಎಷ್ಟು ದೊಡ್ಡ ಪಾತ್ರ ಸಿಕ್ಕಿದೆ. ಶರೀರ್ ಲೇನೆ ಅವರು ಚೋಡನೆ ಕಾ ಅವರ ಪಾರ್ಟ್ ಬಜಾನೆ ಕಾ ಹೈ, ಶರೀರ ತೆಗೆದುಕೊಳ್ತಕ್ಕಂಥದ್ದು ಮತ್ತು ಬಿಡತಕ್ಕಂಥದ್ದು ಮತ್ತೆ ಪಾತ್ರವನ್ನು ಅಭಿನಯಿಸ್ತಕ್ಕಂಥದ್ದು. ಯಹ ಬಾತೆ ಕೊಯ್ ಶಾಸ್ತ್ರ ಮೇ ನಹಿ, ಈ ಎಲ್ಲ ವಿಚಾರಗಳು ಯಾವುದೇ ಶಾಸ್ತ್ರಗಳಲ್ಲಿಲ್ಲ. ಅಗರ್ ಇನ್ಕೋ ಕಿಸಿ ಗುರುನೇ ಸುನಾಯ ಹೋತಾ ತೋ ಉನ್ಕೋ ಅವರು ಅಭಿ ಫಾಲೋವರ್ಸ್ ಹೋತೆ ಹೈ ನಾ. ಒಂದ್ ವೇಳೆ ಇವ್ರಿಗೆ ಯಾರಾದ್ರೂ ಗುರು ಹೇಳ್ಕೊಟ್ಟಿದ್ದಾರೆ ಅಂದ್ರೆ ಅವ್ರಿಗೂ ಕೂಡ ಅನೇಕ ಫಾಲೋಯರ್ಸ್ ಇರ್ತಾರಲ್ವ, ಅನುಯಾಯಿಗಳು. ಸಿರ್ಫ್ ಏಕ್ ಫಾಲೋಯರ್ ಕ್ಯಾ ಕಾಮ್ ಕಾ ಹೈ, ಒಬ್ಬರೇ ಫಾಲೋಯರ್ ಇದ್ರೆ ಏನ್ ಕೆಲಸ ಮಾಡಕ್ಕಾಗುತ್ತೆ? ಫಾಲೋಯರ್ ತೋ ವಹ ಹೈ ಜೋ ಪೂರಾ ಫಾಲೋ ಕರೆ. ಅನುಯಾಯಿ ಅಂತ ಯಾರಿಗೆ ಹೇಳಲಾಗತ್ತೆ? ಯಾರು ಕಂಪ್ಲೀಟ್ ಆಗಿ ಫಾಲೋ ಮಾಡ್ತಾರೆ ಅವ್ರಿಗೆ ಅನುಯಾಯಿ ಅಂತ ಹೇಳ್ಬೋದು. ಇನ್ಕಿ ಡ್ರೆಸ್ ಆದೀತೋ ವಹ ಹೈ ನಹಿ, ಈಗ ಡ್ರೆಸ್ ಇದೆ, ಆ ಡ್ರೆಸ್ ಅಂತೂ ಅದು ಇಲ್ವೇ ಇಲ್ಲ. ಕೌನ್ ಕಹೆಂಗೆ ಶಿಷ್ಯ ಹೇ, ಯಾರು ಹೇಳ್ತಾರೆ ಇವ್ರು ಶಿಷ್ಯ ಅಂತ? ಯೇ ತೋ ಬಾಪ್ ಬೈಟ್ ಪಡಾತೆ ಹೇ, ಇಲ್ಲಿ ತಂದೆ ಕೂತ್ಕೊಂಡು ಓದಿಸ್ತಾರೆ. ಬಾಬಾ ಕೋ ಹಿ ಫಾಲೋ ಕರ್ನಾ ಹೇ, ಜೈಸೆ ಬರಾತ್ ಹೋತೆ ಹೈ ನಾ. ಈಗ ತಂದೆಯನ್ನ ನೀವು ಫಾಲೋ ಮಾಡ್ಬೇಕು. ಹೇಗೆ ಶಿವನ ಒಂದು ಒಡ್ಡೋಲಗ ಇರುತ್ತಲ್ಲ, ಶಿವ್ ಕಿ ಬಿ ಬರಾತ್ ಕಹತೆ ಹೇ, ಶಿವನ ಒಡ್ಡೋಲಗ ಮೆರವಣಿಗೆ ಅಂತ ಹೇಳ್ತಾರೆ. ಬಾಬಾ ಕೇತೆ ಅಮಾರಿ ಬರಾತ್ ಹೈ, ಶಿವ ಬಾಬಾ ಹೇಳ್ತಾರೆ ಇದು ನಂದೇ ಮೆರವಣಿಗೆ ಹೋಗೋದಿದೆ ಕೊನೆಗೆ. ತುಮ್ ಸಬ್ ಭಕ್ತಿಯ ಹೋ ಮೈ ಹೂ ಭಗವಾನ್, ನೀವೆಲ್ಲ ಭಕ್ತಿಯರಾಗಿದ್ದೀರಿ, ನಾನು ಭಗವಂತ ಆಗಿದ್ದೇನೆ. ತುಮ್ ಸಬ್ ಸಜ್ನಿಯ ಹೋ, ನೀವೆಲ್ಲ ಪ್ರಿಯತಮೆಯರಾಗಿದ್ದೀರಿ. ಬಾಬಾ ಆಯಾ ಹೈ ತುಮ್ಕೋ ಶೃಂಗಾರ್ ಕರ್ ಲೇ ಜಾನೆ, ಶಿವ ತಂದೆ ಬಂದಿರೋದೆ ಮಕ್ಕಳಿಗೆ ಶೃಂಗಾರ ಮಾಡಿ ಕರ್ಕೊಂಡು ಹೋಗೋಕ್ಕೆ. ಕಿತ್ನಿ ಖುಷಿ ಹೋನಿ ಚಾಹಿಯೆ, ಮಕ್ಕಳಿಗೆ ಎಷ್ಟೊಂದು ಖುಷಿ ಆಗ್ಬೇಕು. ಅಬ್ ತುಮ್ ಸೃಷ್ಟಿ ಕೆ ಆದಿ ಮಧ್ಯ ಅಂತ್ಯಕೋ ಜಾನ್ತೆ ಹೋ, ಈಗ ನೀವು ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನ ತಿಳ್ಕೊಂಡಿದ್ದೀರಿ. ತುಮ್ ಬಾಬಾ ಕೋ ಯಾದ್ ಕರ್ತೆ ಕರ್ತೆ ಪವಿತ್ರ ಬನ್ ಜಾತೆ ಹೋ, ನೀವು ಕೂಡ ತಂದೆ ನೆನಪು ಮಾಡ್ತಾ ಮಾಡ್ತಾ ಪವಿತ್ರರಾಗ್ಬಿಡ್ತೀರಿ. ಪವಿತ್ರ ರಾಜ ಈ ಮಿಲ್ ಜಾತಿ ಹೈ, ನಿಮ್ಗೆ ಪವಿತ್ರ ರಾಜ್ಯ ಸಿಗುತ್ತೆ. ಬಾಬಾ ಸಮಜಾತೆ ಹೇ ಮೈ ಆತಾ ಹಿ ಹೂ ತ ಅಂತ ಮೇ, ತಂದೆ ತಿಳಿಸ್ಕೊಡ್ತಾ ಇದ್ದಾರೆ ನಾನು ಬರ್ತೇನೆ ಈ ಒಂದು ಕಲಿಯುಗದ ಅಂತಿಮ ಸಮಯದಲ್ಲಿ. ಮುಜೆ ಬುಲಾತೆ ಹಿ ಹೇ ಪತಿತ ದುನಿಯಾ ಪಾವನ್ ದುನಿಯಾ ಕಿ ಸ್ಥಾಪನಾ ಅವ್ರ ಪತಿತ ದುನಿಯಾ ಕಾ ವಿನಾಶ ಕರಾನೆ ಆವೋ. ನೀವು ನನ್ನನ್ನು ಕರೆದಿದ್ದೇನೆ ಪತಿತ ಪ್ರಪಂಚ ನಾಶ ಮಾಡಿಸ್ಲಿಕ್ಕೆ, ಪಾವನ ಪ್ರಪಂಚ ಸ್ಥಾಪನೆ ಮಾಡಿಸ್ಲಿಕ್ಕೆ ಕರೆದಿದ್ದೀರಿ. ಇಸ್ಲಿಯೇ ಮಹಾಕಾಲ್ ಬಿ ಕೇತೆ, ಅದರಿಂದ ಮಹಾಕಾಲ ಅಂತಾನು ಹೇಳ್ತಾರೆ. ಮಹಾಕಾಲ್ ಕಾ ಬಿ ಮಂದಿರ ಹೋತಾ ಹೈ, ಮಹಾಕಾಲೇಶ್ವರನ ಮಂದಿರನೂ ಇರುತ್ತೆ. ಕಾಲಕ್ಕೆ ಮಂದಿರ ತೋ ದೇಖ್ತೆ ಹೋಯ್ನ, ಕಾಲನ ಮಂದಿರವನ್ನ ನೋಡ್ತಾರಲ್ವಾ. ಶಿವಕೋ ಕಾಲ್ ಕೆಹತೆ ಕಹೆಂಗೆನ, ಶಿವನ್ಗೆ ಕಾಲ ಅಂತ ಹೇಳ್ತಾರಲ್ಲ. ಬುಲಾತೆ ಹೆಕ್ಕಿ ಆಕರ್ ಪಾವನ್ ಬನಾವೋ, ಕರಿತಾನೂ ಇರ್ತಾರೆ, ಬಂದ್ಬಿಟ್ಟು ಪಾವನ ಮಾಡು. ಆತ್ಮಕೋ ಲೇ ಜಾತೆ ಹೈ, ಅವ್ರು ಬಂದು ಆತ್ಮಗಳನ್ನ ಕರ್ಕೊಂಡು ಹೋಗ್ತಾರೆ. ಬೇಹದ್ ಕಾ ಬಾಪ್ ಕಿತ್ನಿ ಡೇರ್ ಆತ್ಮಕೋ ಲೇನೆ ಕೆ ಲಿಯೆ ಆಯೆ ಹೈ. ಆ ಬೇಹದ್ದಿನ ತಂದೆ ಎಷ್ಟೊಂದು ಆತ್ಮಗಳನ್ನ ಕರ್ಕೊಂಡು ಹೋಗೋಕ್ಕೆ ಬಂದಿದ್ದಾರೆ. ಕಾಲ್ ಕಾಲ್ ಮಹಾಕಾಲ್ ಸಬ್ ಆತ್ಮಕೋ ಪವಿತ್ರ ಗುಲ್ ಗುಲ್ ಬನಾಕರ್ ಲೇ ಜಾತೆ. ಕಾಲರ ಕಾಲ ಮಹಾಕಾಲೇಶ್ವರ ಎಲ್ಲ ಆತ್ಮಗಳನ್ನು ಪವಿತ್ರ ಮಾಡಿ ಸುಂದರರನ್ನಾಗಿ ಮಾಡಿ ಕರ್ಕೊಂಡು ಹೋಗೋಕ್ಕೆ ಬರ್ತಾರೆ. ಗುಲ್ ಗುಲ್ ಬನ್ ಜಾಯೆ ಫಿರ್ ಬಾಬಾ ಬಿ ಲೇ ಚಲೆಂಗೆ ಗೋದ್ ಮೇ. ಆತ್ಮ ಪವಿತ್ರ ಆಗೋಗ್ಬಿಟ್ರೆ ಬಾಬಾ ಅವರು ಮಕ್ಕಳನ್ನ ಗೋದಿನಲ್ಲಿ ಕೂಡ್ಸ್ಕೊಂಡು, ಅಂದ್ರೆ ಮಡ್ಲಲ್ಲಿ ಕೂಡ್ಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ಪವಿತ್ರ ನಹಿ ಬನೆಂಗೆ ತೋ ಸಜಾಯಿ ಕಾನಿ ಪಡೆಗಿ.
ಒಂದ್ ವೇಳೆ ಆತ್ಮ ಪವಿತ್ರ ಆಗಿಲ್ಲ ಅಂದ್ರೆ ಶಿಕ್ಷೆ ಅನುಭವಿಸ್ಬೇಕಾಗಿ ಬರುತ್ತೆ. ಫರ್ಕ್ ತೋ ರಹತಾ ಹೈ ನಾ, ವ್ಯತ್ಯಾಸ ಅಂತೂ ಇರುತ್ತಲ್ಲ. ಪಾಪ ರಹ ಜಾತೆ ಹೇ ಫಿರ್ ಸಜಾ ಖಾನಿ ಪಡೆ. ಪಾಪ ಉಳ್ಕೊಂಡ್ ಬಿಡುತ್ತೆ ಅಂದ್ರೆ ಶಿಕ್ಷೆ ಅನುಭವಿಸ್ಬೇಕಾಗಿ ಬರುತ್ತೆ. ಪದವಿ ಐಸಾ ಮಿಲ್ತಾ, ಇಸ್ಲಿಯೇ ಬಾಬಾ ಸಮझाते मीठे बच्चे बहुत बहुत ಮೀಠಾ ಬನ. ಪದವಿ ಕೂಡ ಅದೇ ತರ ಸಿಗುತ್ತೆ. ಅದರಿಂದ ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಧುರ ಮಕ್ಕಳೇ ತುಂಬಾ ತುಂಬಾ ಮಧುರರಾಗಿರಿ. ಶ್ರೀಕೃಷ್ಣ ಸಬ್ಕೋ ಮೀಠಾ ಲಗ್ತಾ ಹೈ ನಾ. ಶ್ರೀಕೃಷ್ಣ ಅಂತೂ ಎಲ್ಲರಿಗೂ ಇಷ್ಟ ಆಗ್ತಾರಲ್ವಾ. ಕಿತ್ನಾ ಪ್ರೇಮ್ ಸೆ ಶ್ರೀಕೃಷ್ಣ ಕೋ ಜುಲಾತೆ ಹೈ. ಎಷ್ಟೊಂದು ಪ್ರೀತಿಯಿಂದ ಶ್ರೀಕೃಷ್ಣನ್ಗೆ ಉಯ್ಯಾಲೆಯಲ್ಲಿ ತೂಗಿಸ್ತಾರೆ. ಧ್ಯಾನ ಮೇ ಶ್ರೀಕೃಷ್ಣ ಕೋ ಛೋಟಾ ದೇಖ್ ಜಟ್ ಗೋದ್ ಮೇ ಉಠಾಕರ್ ಪ್ಯಾರ್ ಕರ್ತೆ ಹೈ. ಶ್ರೀಕೃಷ್ಣನನ್ನ ಬಹಳಷ್ಟು ಪ್ರೀತಿಯಿಂದ ಏನ್ ಮಾಡ್ತಾರೆ, ಮಡ್ಲಲ್ಲಿ ಇಟ್ಕೊಂಡು ಪ್ರೀತಿ ಮಾಡ್ತಾರೆ. ತಕ್ಷಣ ವೈಕುಂಠ ಮೇ ಚಲೆ ಜಾತೆ ಹೈ, ವೈಕುಂಠಕ್ಕೆ ಕರ್ಕೊಂಡು ಹೋಗ್ಬಿಡ್ತಾರೆ. ಶ್ರೀಕೃಷ್ಣ ಕೋ ಚೈತನ್ಯ ರೂಪ ಮೇ ದೇಖ್ತೆ ಹೈ. ಅಲ್ಲಿ ಶ್ರೀಕೃಷ್ಣನನ್ನ ಚೈತನ್ಯ ರೂಪದಲ್ಲಿ ನೋಡ್ತಾರೆ. ಅಭಿ ತುಮ್ ಬಚ್ಚೆ ಜಾನ್ತೆ ಹೋ ಸಚ್ಮುಚ್ ವೈಕುಂಠ ಆ ರಹಾ ಹೈ. ನಿಮಗ್ ಗೊತ್ತಿದೆ ನಿಜಕ್ಕೂ ಸತ್ಯುಗ ವೈಕುಂಠ ಬರ್ತಾ ಇದೆ. ಹಮ್ ಭವಿಷ್ಯ ಮೇ ಯಾ ಬನೆಂಗೆ. ಈಗ ನಾವು ಭವಿಷ್ಯದಲ್ಲಿ ಈ ರೀತಿ ಆಗ್ತೇವೆ. ಶ್ರೀಕೃಷ್ಣ ಪರ್ ಕಲಂಕ ಲಗಾತೆ ಹೈ, ಯೇ ಸಬ್ ರಾಂಗ್ ಹೈ. ಶ್ರೀಕೃಷ್ಣನ ಮೇಲೆ ಕಳಂಕ ಹಚ್ತಾರೆ, ಇದೆಲ್ಲ ತಪ್ಪಾಗಿದೆ. ತುಮ್ ಬಚ್ಚೋಂ ಕೋ ಪಹಲೆ ನಶಾ ಚಡ್ನಾ ಚಾಹಿಯೆ. ನೀವು ಮಕ್ಕಳಿಗೂ ಕೂಡ ಮೊಟ್ಟ ಮೊದಲನೇದಾಗಿ ಏನೇ ಇರಬೇಕು, ನಶೆ ಇರಬೇಕು. ಶುರು ಮೇ ಬಹು ಸಾಕ್ಷಾತ್ಕಾರ ಹುಯೆ ಥೆ, ಫಿರ್ ಪಿಚಾಡಿ ಮೇ ಬಹುತ್ ಹೋಂಗೆ. ಬಿಗಿನಿಂಗ್ ನಲ್ಲಿ ತುಂಬಾ ತುಂಬಾ ಸಾಕ್ಷಾತ್ಕಾರಗಳಾಗಿತ್ತು, ಕೊನೆಗೂ ಕೂಡ ತುಂಬಾ ಆಗತ್ತೆ. ಜ್ಞಾನ ಕಿತ್ನಾ ರಮಣೀಕ ಹೈ, ಕಿತ್ನಿ ಖುಷಿ ರಹತಿ ಹೈ. ಈ ಒಂದು ಜ್ಞಾನ ಎಷ್ಟೊಂದು ರಮಣೀಕವಾಗಿರುತ್ತೆ, ಎಷ್ಟೊಂದು ಖುಷಿ ಇರುತ್ತೆ. ಭಕ್ತಿ ಮೇ ತೋ ಕುಚ್ ಬಿ ಖುಷಿ ನಹಿ ರಹತಿ ಹೈ. ಭಕ್ತಿ ಮಾರ್ಗದಲ್ಲಿ ಏನೇನು ಖುಷಿ ಇರೋದಿಲ್ಲ. ಭಕ್ತ ವಾಲೋಂ ಕೋ ಥೋಡಿ ಮಾಲೂಮ್ ರಹತಾ ಹೈ ಕಿ ಜ್ಞಾನ ಮೇ ಕಿತ್ನಾ ಸುಖ ಹೈ. ಭಕ್ತರಿಗೆ ಇದು ಗೊತ್ತೇ ಇರೋದಿಲ್ಲ, ಜ್ಞಾನದಲ್ಲಿ ಎಷ್ಟೊಂದು ಸುಖ ಇರುತ್ತೆ. ಬೇಂಟ್ ಕರ್ ನಾಸಕ್ಕೆ ಹೋಲಿಕೆ ಮಾಡ್ಲಿಕ್ಕೆ ಆಗೋದಿಲ್ಲ. ತುಂಬ ಬಚ್ಚೋಂಕೋ ಪಹಲೆ ನಶಾ ಚಡ್ನಾ ಚಾಹಿಯೆ. ನೀವು ಮಕ್ಕಳಿಗೆ ಇದೇ ಒಂದು ನಶೆ ಅಂತಕ್ಕಂಥದ್ದು ಏರ್ಬೇಕು. ಈ ಜ್ಞಾನ ಸಿವಾಯ್ ಬಾಬಾಕೆ ಕೊಯ್ ಬಿ ಋಷಿ ಮುನಿ ಆದಿ ದೇನಾ ಸಕೆ. ಈ ಒಂದು ತಿಳುವಳಿಕೆಯನ್ನ, ಜ್ಞಾನವನ್ನ ಯಾವುದೇ ಋಷಿ ಮುನಿಗಳು ಕೊಡ್ಲಿಕ್ಕೆ ಆಗೋದಿಲ್ಲ. ಲೌಕಿಕ ಗುರು ತೋ ಕಿಸ್ಕೋ ಬಿ ಮುಕ್ತಿ ಜೀವನ್ ಮುಕ್ತಿ ಕಾ ರಾಸ್ತಾ ಬತಾ ನಹೀ ಸಕ್ತೆ ಹೈ. ಲೌಕಿಕದಲ್ಲಿ ಗುರುಗಳು ಯಾರಿಗೂ ಕೂಡ ಮುಕ್ತಿ ಜೀವನ್ ಮುಕ್ತಿಯ ದಾರಿಯನ್ನ ತೋರ್ಸಕ್ಕಾಗೋದಿಲ್ಲ. ತುಮ್ ಸಮಸ್ತೆ ಹೋ ಕೋಯಿ ಬಿ ಮನುಷ್ಯ ಗುರು ಹೋ ನಹೀ ಸಕ್ತೆ ಹೈ. ನೀವು ತಿಳ್ಕೊಂಡಿದ್ದೀರಿ ಯಾವುದೇ ಮನುಷ್ಯರು ಗುರುಗಳಾಗ್ಲಿಕ್ಕೆ ಆಗೋದಿಲ್ಲ. ಜೋ ಕಹೆ ಹೇ ಆತ್ಮಯೇ ಬಚ್ಚೆ ಮೈ ತುಮ್ಕೋ ಸಮಜಾತಾ ಹೂಂ.
ಇಲ್ಲಿ ತಂದೆನೇ ಹೇಳ್ತಾ ಇದ್ದಾರೆ, ಮಕ್ಕಳೇ ನಾನು ನಿಮ್ಮ ಆತ್ಮಗಳಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬಾಬಾ को तो ಬಚ್ಚೆ ಬಚ್ಚೆ कहने की ಪ್ರಾಕ್ಟೀಸ್ ಹೈ. ಬಾಬಾ ಅವ್ರಿಗಂತೂ ಮಕ್ಕಳೇ ಮಕ್ಕಳೇ ಅಂತ ಹೇಳೋದು ಅಭ್ಯಾಸ ಆಗ್ಬಿಟ್ಟಿದೆ. ಜಾನ್ತೆ ಹೇ ಯಹ ಹಮಾರಿ ರಚನಾ ಹೈ, ಅವ್ರಿಗೆ ಗೊತ್ತಿದೆ ಇದೆಲ್ಲ ನನ್ನದೇ ರಚನೆ. ಬಾಬಾ ಬಿ ಕೇತೆ ಮೈ ಸಬ್ಕಾ ರಚಯಿತಾ ಹೂಂ. ಇಲ್ಲಿ ತಂದೆನೂ ಹೇಳ್ತಾರೆ, ನಾನು ಎಲ್ಲರ ರಚಯಿತ ಆಗಿದ್ದೇನೆ. ತುಮ್ ಸಬ್ ಭಾಯಿ ಭಾಯಿ ಹೋ, ನೀವೆಲ್ಲ ಸೋದರ ಸೋದರಾತ್ಮಗಳಾಗಿದ್ದೀರಿ. ಉನ್ಕಿ ಪಾರ್ಟ್ ಮಿಲಾ ಹೈ, ಕೇಸೆ ಮಿಲಾ ಹೈ, ಎಲ್ಲರಿಗೂ ಪಾತ್ರ ಸಿಕ್ಕಿದೆ, ಹೇಗ್ ಸಿಕ್ಕಿದೆ? ವ ಬೈಟ್ ಸಮಜಾತೆ ಹೈ, ಅದನ್ನ ಕೂತ್ಕೊಂಡು ತಿಳಿಸ್ಕೊಡ್ತಾರೆ. ಆತ್ಮ ಮೇಹಿ ಸಾರಾ ಪಾರ್ಟ್ ಬರಾ ಹುವಾ ಹೈ, ಆತ್ಮಗಳಲ್ಲಿ ಎಲ್ಲ ಪಾರ್ಟ್ ತುಂಬಿದೆ. ಜೋ ಭಿ ಮನುಷ್ಯ ಆತೆ ಹೈ 84 ಜನ್ಮೋ ಮೇ ಕಭಿ ಏಕ್ ಜೈಸಾ ಫೀಚರ್ಸ್ ಮಿಲ್ ನಾ ಸಕೆ. ಯಾರೆಲ್ಲ ಪಾತ್ರಧಾರಿಗಳು ಬರ್ತಾರೆ 84 ಜನ್ಮಗಳಲ್ಲಿ ಒಬ್ಬರಿದ್ದಂಗೆ ಒಬ್ಬರಿಲ್ಲ, ವೈವಿಧ್ಯಮಯವಾಗಿರ್ತಕ್ಕಂಥ ಡ್ರಾಮಾ ಇದು. ತೋಡಿ ತೋಡಿ ಚೇಂಜ್ ಹೋತಿ ಜರೂರ್, ಸ್ವಲ್ಪ ಆದ್ರೂ ವ್ಯತ್ಯಾಸ ಇದ್ದೇ ಇರುತ್ತೆ ಅವಶ್ಯಕವಾಗಿ. ತತ್ತು ಬಿ ಸತೋ ಸತೋ ರಜೋ ತಮೋ ಹೋತೆ ಜಾತೆ ಹೈ ನಾ. ತತ್ವಗಳು ಕೂಡ ಸತೋ ರಜೋ ತಮೋ ಆಗ್ತಾ ಹೋಗ್ತವೆ. ಹರ್ ಜನ್ಮ ಕೆ ಫೀಚರ್ಸ್ ಏಕ್ ನಾ ಮೇಲೆ ದೂಸರೆ ಸೆ. ಪ್ರತಿಯೊಂದು ಜನ್ಮದಲ್ಲಿ ಕೂಡ ಒಂದೇ ಆತ್ಮದ್ದು ಒಂದು ಶರೀರ ಒಂದ್ ಜನ್ಮದಲ್ಲಿ ಇದ್ದಂಗೆ ಇನ್ನೊಂದು ಶರೀರ ಇನ್ನೊಂದು ಜನ್ಮದಲ್ಲಿ ಇರೋದಿಲ್ಲ. ಯಹ ಬಿ ಸಮಜ್ನೆ ಕಿ ಬಾತೆ, ಇವೆಲ್ಲ ತಿಳ್ಕೊಳ್ತಕ್ಕಂಥ ಮಾತಾಗಿದೆ. ಬಾಬಾ ರೋಜ್ ಸಮಜಾತೆ ರಹತೆ, ಮೀಠೆ ಬಚ್ಚೆ ಬಾಬಾ ಮೇ ಕಭಿ ಬಿ ಸಂಶಯ ನಹಿ ಲಾओ. ತಂದೆ ಡೈಲಿ ಹೇಳ್ಕೊಡ್ತಾ ಇರ್ತಾರೆ, ಮಧುರ ಮಕ್ಕಳೇ, ಎಂದು ನಿಮ್ಗೆ ಈ ಜ್ಞಾನದ ಮೇಲೆ ಸಂಶಯ ಬರಬಾರ್ದು. ಸಂಶಯ ಅವ್ರ ನಿಶ್ಚಯ ದೋ ಅಕ್ಷರ ಏನ, ಸಂಶಯ ಮತ್ತು ನಿಶ್ಚಯ ಎರಡು ಅಕ್ಷರಗಳಿದೆ ಅಲ್ಲ. ಬಾಬಾ ಮನ ಬಾಪ್ ಇಸ್ಮೆ ಪ್ರವೇಶ ಸಂಶಯ ಹೋ ನಾ ಸಕೆ. ತಂದೆ ಅಂದ್ರೆ ತಂದೆ, ತಂದೆಯಲ್ಲಿ ಯಾಕೆ ಡೌಟ್ ಬರುತ್ತೆ? ಬಚ್ಚಾ ಕಹಾ ನಾ ಸಕೆ कि मैं ಬಾಬಾ ಕೋ ಯಾದ್ ಕರ್ ನಹಿ ಸಕ್ತಾ ಹೂಂ. ಮಗು ಹೇಳಕ್ ಸಾಧ್ಯ ಇಲ್ಲ, ನಾನು ನಮ್ಮ ಅಪ್ಪನ ನೆನಪು ಮಾಡಕ್ ಬರೋದಿಲ್ಲ ಅಂತ ಹೇಳಕ್ಕೆ ಬರೋದಿಲ್ಲ. ತುಮ್ ಗಡಿ ಗಡಿ ಕೇಳ್ತೇವೆ ಯೋಗ ನಹಿ ಲಗ್ತಾ. ನೀವು ಒಂದೊಂದ್ ಸಲಾನು ಹೇಳ್ತಾ ಇರ್ತೀರಾ, ನನಗೆ ಯೋಗನೇ ಅಂಟೋದಿಲ್ಲ, ಯೋಗ ಅಕ್ಷರ ಟೀಕ್ ನಹಿ, ಯೋಗ ಅನ್ನೋ ಅಕ್ಷರ ಕರೆಕ್ಟ್ ಇಲ್ಲ ಅಂತ. ತುಮ್ ತೋ ರಾಜ ಋಷಿ ಹೋ, ಋಷಿ ಅಕ್ಷರ ಪವಿತ್ರತಾ ಕಾ ಹೈ. ನೀವು ರಾಜ ಋಷಿಗಳಾಗಿದ್ದೀರಿ, ಋಷಿ ಅಕ್ಷರ ಪವಿತ್ರತೆದಾಗಿದೆ. ತುಮ್ ರಾಜ ಋಷಿ ಹೋ ಜರೂರ್ ಪವಿತ್ರ ಹೋಂಗೆ. ನೀವು ಕೂಡ ರಾಜ ಋಷಿಯಾಗಿದ್ದೀರಿ, ಅವಶ್ಯಕವಾಗಿ ಪವಿತ್ರವಾಗಿರ್ತೀರಿ. ಥೋಡಿ ಬಾತ್ ಮೇ ಫೇಲ್ ಹೋನೆ ಸೆ ಫಿರ್ ರಾಜ ಹಿ ಮಿಲ್ ನಾ ಸಕೆ. ಸ್ವಲ್ಪ ವಿಷಯಗಳಲ್ಲಿ ನೀವು ಫೇಲ್ ಆಗೋಗ್ಬಿಟ್ರೆ ರಾಜ್ಯ ಅನ್ನೋದು ಸಿಗೋದಿಲ್ಲ. ಪ್ರಜಾ ಮೇ ಚಲೆ ಜಾತೆ ಹೈ, ನೀವು ಪ್ರಜೆಗಳಲ್ಲಿ ಹೋಗ್ಬಿಡ್ತೀರಾ. ಕಿತ್ನಾ ಘಾಟ ಪಡ್ ಜಾತಾ ಹೈ, ಎಷ್ಟೊಂದು ನಷ್ಟ ಆಗೋಗುತ್ತೆ. ನಂಬರ್ ವಾರ್ ಪದ ಹೋತೆ ನಾ, ನಂಬರ್ ವಾರ್ ಆಗಿರೋ ಪದವಿ ಇರುತ್ತಲ್ಲ, ಏಕಕ ಪದ ನಾಮಿಲೆ ದೂಸರೆ ಸೆ, ಒಬ್ಬರ ಪದವಿ ಇದ್ದಂತೆ ಇನ್ನೊಬ್ಬರದಿರೋದಿಲ್ಲ. ಯಾ ಬೇಹದ್ ಕಾ ಬನಾ ಬನಾಯ ಡ್ರಾಮಾ ಹೈ.
ಇದು ಬೇಹದ್ದಿನ ಮಾಡಿ ಮಾಡಲ್ಪಟ್ಟಿರ್ತಕ್ಕಂಥ ನಾಟಕ ಆಗಿದೆ. ಸಿವಾಯ್ ಬಾಬಾಕೆ ಕೊಯಿ ಬೈ ಸಮಜಾನಾ ಸಕೆ. ತಂದೆ ಬಿಟ್ಟು ಬೇರೆ ಯಾರು ತಿಳಿಸ್ಕೊಡಕ್ ಸಾಧ್ಯ ಇಲ್ಲ. ತುಮ್ ಬಚ್ಚೋಂ ಕೋ ಕಿತ್ನಿ ಖುಷಿ ಹೋತಿ ಹೈ. ನೀವು ಮಕ್ಕಳಿಗೆ ಎಷ್ಟೊಂದು ಖುಷಿ ಅಂತಕ್ಕಂಥದ್ದು ಆಗುತ್ತೆ. ಜೈಸೆ ಬಾಬಾ ಕಿ ಬುದ್ಧಿ ಮೇ ಸಾರಾ ಜ್ಞಾನ ಹೈ, ವೈಸೆ ತುಮಾರಾ ಬುದ್ಧಿ ಮೇ ಭಿ ಹೈ. ಹೇಗೆ ತಂದೆಯ ಬುದ್ಧಿನಲ್ಲಿ ಎಲ್ಲಾ ಜ್ಞಾನ ಇದೆಯೋ ಅದೇ ತರ ನಿಮ್ ಬುದ್ಧಿಯಲ್ಲಿ ಕೂಡ ಎಲ್ಲ ಇದೆ. ಬೀಜ ಜಾಡ್ಕ ಸಮಜನ ಹೈ. ಬೀಜ ಮತ್ತು ವೃಕ್ಷದ ಬಗ್ಗೆ ತಿಳ್ಕೊಬೇಕು. ಮನುಷ್ಯ ಸೃಷ್ಟಿ ಕಾ ಜಾಡ್ ಹೈ. ಇದು ಮನುಷ್ಯ ಸೃಷ್ಟಿಯ ವೃಕ್ಷ ಆಗಿದೆ. ಇನ್ಕೆ ಸಾಥ್ ಬ್ಯಾನಿಯನ್ ಟ್ರೀ ಕಾ ಭಿ ಮಿಸಾಲ್ ಬಿಲ್ಕುಲ್ ಅಕ್ಯುರೇಟ್ ಹೈ. ಇದರ ಜೊತೆಯಲ್ಲಿ ಕಲ್ಪ ವೃಕ್ಷದ ಉದಾಹರಣೆ ಕರೆಕ್ಟ್ ಆಗಿದೆ. ಬುದ್ಧಿ भी कहती हमारा आदि सनातन देवी देवता धर्म का जो तुर है था वह ಪ್ರಾಯಲೋಪ್ हो गया है. ಬುದ್ಧಿನೂ ಹೇಳುತ್ತೆ ನಮ್ದು ಏನು ಸನಾತನ ದೇವಿ ದೇವತಾ ಧರ್ಮದ್ದು ಫೌಂಡೇಶನ್ ಇತ್ತು ಅದೇ ನಸ್ಸು ಹೋಗ್ಬಿಟ್ಟಿದೆ. ಬಾಕಿ ಸಬ್ ಧರ್ಮೋಂ ಕಿ ಟಾಲ್ ಟಾಲಿಯ ಆದಿ ಕಡಿ ಹೈ. ಬಾಕಿ ಎಲ್ಲಾ ಧರ್ಮಗಳ ಕೊಂಬೆ ರೆಂಬೆಗಳು ನಿಂತಿದೆ. ಡ್ರಾಮಾ ಅನುಸಾರ ಯೇ ಸಬ್ ಹೋನಾ ಹಿ. ನಾಟಕದ ಅನುಸಾರವಾಗಿ ಇದೆಲ್ಲ ಆಗ್ಲೇಬೇಕು. ಇಸ್ಮೆ ಘೃಣ ಆದಿ ಆತಿ ನಹಿ ಹೈ. ಇದ್ರಲ್ಲಿ ಏನು ನಿಮ್ಗೆ ತಿರಸ್ಕಾರ ಆಗ್ಬಾರ್ದು. ನಾಟಕ ಮೇ ಆಕ್ಟರ್ಸ್ ಕೋ ಕಭಿ ಘೃಣ ಆಯಂಗಿ ಕ್ಯಾ? ಈಗ ಲೌಕಿಕದಲ್ಲಿ ಒಂದು ಆಕ್ಟಿಂಗ್ ಮಾಡ್ತಾರೆ, ನಾಟಕ ಮಾಡ್ತಾರೆ, ಒಂದು ಪಿಕ್ಚರ್ ತೆಗಿತಾರೆ ಅಥವಾ ಒಂದು ಡ್ರಾಮಾ ತೆಗಿತಾರೆ ಅಂದ್ರೆ ಅದರಲ್ಲಿ ಒಬ್ರಿಗೊಬ್ರಿಗೆ ಏನಾದ್ರೂ ವೈಮನಸ್ಸುಗಳು ಇರುತ್ತಾ ಎಂದೂ ಇರೋದಿಲ್ಲ ಅಂತ. ಬಾಬಾ ಕೇತೆ ತುಮ್ ಪತಿತ್ ಬನ್ ಗಯೆ ಹೋ ಫಿರ್ ಪಾವನ್ ಬನ್ನ ಹೈ. ತಂದೆ ಹೇಳ್ತಾರೆ ನೀವು ಪತಿತರಾಗ್ಬಿಟ್ಟಿದ್ದೀರಿ, ನೆಕ್ಸ್ಟ್ ಪಾವನರಾಗ್ಬೇಕು. ತುಮ್ ಜಿತ್ನಾ ಸುಖ ದೇಖ್ತೆ ಹೋ ಉತನಾ ಅವ್ರ ಕೊಯ್ ದೇಖ್ ನಹಿ ಸಕ್ತೆ. ನೀವು ಅನುಭವಿಸಿದಷ್ಟು ಸುಖ ಏನ್ ನೋಡ್ತೀರಾ ಅಷ್ಟು ಸುಖ ಬೇರೆ ಯಾರಿಗೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ತುಮ್ ಹೀರೋ ಹೀರೋಯಿನ್ ಹೋ, ನೀವು ಹೀರೋ ಹೀರೋಯಿನ್ ಆಗಿದ್ದೀರಿ. ವಿಶ್ವ ಪರ್ ರಾಜ್ಯ ಪಾನೆ ವಾಲೆ ಹೋ, ವಿಶ್ವದ ಮೇಲೆ ರಾಜ್ಯ ಆಳೋರಿದ್ದೀರಿ. ಅತಃ ಖುಷಿ ಹೋನಿ ಚಾಹಿಯೆ, ಅಪಾರವಾಗಿರ್ತಕ್ಕಂಥ ಖುಷಿ ಇರಬೇಕು. ಭಗವಾನ್ ಪಡಾತೆ ಹೈ ಕಿತ್ನಾ ರೆಗ್ಯುಲರ್ ಪಡ್ನಾ ಚಾಹಿಯೆ. ಇಲ್ಲಿ ನಿಮ್ಗೆ ಭಗವಂತನೇ ಓದಿಸ್ತಾ ಇದ್ದಾರೆ ಅಂತಂದ್ಮೇಲೆ ನೀವು ಎಷ್ಟೊಂದು ರೆಗ್ಯುಲರ್ ಆಗಿ ಪಂಕ್ಚುಯಲ್ ಆಗಿ ಓದ್ಬೇಕಾಗಿದೆ. ಆಕ್ಟಿವ್ ಒಂದು ಅಲರ್ಟ್ ಆಗಿ ಓದ್ಬೇಕಾಗಿದೆ. ಇತನಿ ಖುಷಿ ಹೋನಿ ಚಾಹಿಯೆ ಬೇಹದ್ ಕಾ ಬಾಬಾ ಹಮೆ ಪಡಾತೆ. ನಿಮ್ಗೆ ಖುಷಿ ಆಗ್ಬೇಕು, ಬೇಹದ್ದಿನ ತಂದೆ ನಮ್ಗೆ ಓದಿಸ್ತಾ ಇದ್ದಾರೆ. ರಾಜಯೋಗ್ ಬಿ ಹೈ ಸಿಕ್ಲಾತೆ ಬಿ ಹೈ. ಇದು ರಾಜಯೋಗನೂ ಆಗಿದೆ, ಕಲಿಸ್ತಾನೂ ಇದ್ದಾರೆ. ಕೊಯ್ ಶರೀರಧಾರಿ ತೋ ಸಿಕ್ಲಾನ ಸಕೆ. ಯಾವುದೇ ಶರೀರಧಾರಿಗಳು ಈ ಒಂದು ವಿದ್ಯೆಯನ್ನ ಕಲಿಸ್ಲಿಕ್ಕಾಗೋದಿಲ್ಲ. ಬಾಬಾನೆ ಆತ್ಮಕ್ಕೂ ಸಿಕ್ಲಾಯ ಹೈ, ಆತ್ಮ ಹಿ ಧಾರಣ ಕರ್ತಿ ಹೈ. ತಂದೆನೇ ಆತ್ಮಗಳಿಗೆ ಕಲ್ಸ್ಕೊಟ್ಟಿದ್ದಾರೆ, ಆತ್ಮನೇ ಈ ವಿದ್ಯೆಯನ್ನ ಧಾರಣೆ ಮಾಡುತ್ತೆ. ಬಾಬಾ ಏಕಿ ಬಾರ್ ಆತೆ ಹೈ ಪಾರ್ಟ್ ಬಜಾನೆ. ಶಿವ ತಂದೆ ಒಂದೇ ಬಾರಿ ಬರ್ತಾರೆ ಪಾತ್ರವನ್ನ ಅಭಿನಯಿಸ್ಲಿಕ್ಕೆ. ಆತ್ಮ ಹಿ ಪಾರ್ಟ್ ಬಜಾಕರ್ ಏಕ್ ಶರೀರ್ ಚೋಡ್ ದೂಸರ ಲೇತಿ ಹೈ. ಆತ್ಮ ಪಾತ್ರವನ್ನು ಅಭಿನಯಿಸಿ ಒಂದ್ ದೇಹ ಬಿಟ್ಟು ಇನ್ನೊಂದ್ ದೇಹವನ್ನ ತೆಗೆದುಕೊಳ್ಳುತ್ತೆ. ಆತ್ಮಕ್ಕೋ ಬಾಪ್ ಪಡಾತೆ ಹೈ. ಆತ್ಮಗಳಿಗೆ ತಂದೆನೇ ಓದಿಸ್ತಾರೆ. ದೇವತಾಂಕೋ ನಹಿ ಪಡಾಯಂಗೆ.
ದೇವತೆಗಳಿಗೆ ಓದಿಸೋದಿಲ್ಲ. ವಹಾ ತೋ ದೇವತಾಯೇ ಹಿ ಪಡಾಯಂಗೆ. ಅಲ್ಲಿ ಹೋದ್ಮೇಲೆ ಸತ್ಯುಗದಲ್ಲಿ ದೇವತೆಗಳೇ ಓದಿಸ್ತಾರೆ. ಸಂಗಮ ಪರ್ ಬಾಪ ಹಿ ಪಡಾತೆ ಹೈ ಪುರುಷೋತ್ತಮ್ ಬನಾನೆ ಕಾ ಲಿಯೆ. ಸಂಗಮಯುಗದಲ್ಲಿ ತಂದೆನೇ ಬಂದು ಓದಿಸ್ತಾ ಇದ್ದಾರೆ ಮಕ್ಕಳನ್ನ ಪುರುಷೋತ್ತಮರನ್ನಾಗಿ ಮಾಡ್ಲಿಕ್ಕೆ. ತುಮ್ ಹಿ ಪಡ್ತೆ ಹೋ ಯಾ ಸಂಗಮ ಏಕಿ ಹೈ. ನೀವು ಕೂಡ ವಿದ್ಯೆಯನ್ನು ಓದ್ತಾ ಇದ್ದೀರಾ, ಇದು ಸಂಗಮಯುಗ ಒಂದೇ ಆಗಿದೆ. ಜಬ್ ತುಮ್ ಪುರುಷೋತ್ತಮ್ ಬಂತೆ ಹೋ, ಈ ಸಂಗಮಯುಗದಲ್ಲಿ ನೀವು ಪುರುಷೋತ್ತಮರು ಆಗ್ತಾ ಇದ್ದೀರಾ. ಸತ್ಯ ಬನಾನೆ ವಾಲಾ, ಸತ್ಯಯುಗಕ್ಕೆ ಸ್ಥಾಪನಾ ಕರ್ನೆ ವಾಲಾ ಏಕಿ ಸಚ್ಚ ಬಾಬಾ ಹೈ. ಸತ್ಯವಂತರನ್ನಾಗಿ ಮಾಡೋರು, ಸತ್ಯಯುಗದ ಸ್ಥಾಪನೆ ಮಾಡೋರು ಒಬ್ಬರೇ ಸತ್ಯ ತಂದೆ ಆಗಿದ್ದಾರೆ. अच्छा मीठे मीठे सिकिलदे बच्चों प्रति माता पिता बाप दादा का याद प्यार और गुड मॉर्निंग। रूहानी बाबा की रूहानी बच्चों को नमस्ते। हम सब रूहानी बच्चों की रूहानी बाप दादा को भी याद प्यार और गुड मॉर्निंग, नमस्ते, thank you, thank you Baba. ಧಾರಣೆಗೋಸ್ಕರ main points. संगम पर डायरेक्ट भगवान से पढ़ाई पढ़कर ಜ್ಞಾನವಾನ್ ಆಸ್ತಿಕ್ ಬನ್ನ ಹೈ. ಸಂಗಮಯುಗದಲ್ಲಿ ನೇರವಾಗಿ ಭಗವಂತನಿಂದ ವಿದ್ಯೆಯನ್ನು ಓದಿ ಜ್ಞಾನವಂತರು ಆಸ್ತಿಕರು ಆಗ್ಬೇಕು ಮತ್ತು ಬೇರೆಯವ್ರನ್ನು ಕೂಡ ಮಾಡಬೇಕು. ಕಭಿ ಬಿ ಬಾಬಾ ವಾ ಪಡಾಯಿ ಮೇ ಸಂಶಯ ನಹಿ ಲಾನಾ ಹೈ. ಎಂದು ಕೂಡ ತಂದೆ ಮತ್ತು ವಿದ್ಯೆಯಲ್ಲಿ ಡೌಟ್ ಅನ್ನೋದು ಇಟ್ಕೋಬೇಡ್ರಿ. ಬಾಬಾ ಏನು ಓದಿಸ್ತಾ ಇದ್ದಾರೆ ಕರೆಕ್ಟ್ ಆಗಿದೆ, ಅಕ್ಯುರೇಟ್ ಆಗಿದೆ, ಪರ್ಫೆಕ್ಟ್ ಆಗಿದೆ. बाप समान लवली बनना है, भगवान हमारा श्रृंगार कर रहे हैं, इसी खुशी में रहना है. ತಂದೆ ಸಮಾನ ಪ್ರಿಯರಾಗ್ಬೇಕು, ಭಗವಂತ ನಮ್ಮ ಶೃಂಗಾರ ಮಾಡ್ತಾ ಇದ್ದಾರೆ, ಇದೇ ಖುಷಿನಲ್ಲಿರಿ. ಕಿಸಿ ಬಿ ಆಕ್ಟರ್ ಸೆ ಘೃಣ ವ ನಫರತ್ ನಹಿ ಕರ್ನಿ. ಯಾವುದೇ ಒಂದು ಪಾತ್ರಧಾರಿಗಳ ಜೊತೆಯಲ್ಲಿ ನಿಮ್ಗೆ ಏನಿರಬಾರ್ದು, ಘೃಣ ಅಥವಾ ತಿರಸ್ಕಾರ ಇರಬಾರ್ದು. ಹರ್ ಏಕ್ ಕಾ is drama May accurate part high. ಪ್ರತಿಯೊಂದು ಆತ್ಮಕ್ಕೂ ಕೂಡ ಈ ನಾಟಕದಲ್ಲಿ, ಡ್ರಾಮಾದಲ್ಲಿ ಅಕ್ಯುರೇಟ್ ಆಗಿರುವಂತ ಪಾರ್ಟ್ ಇದೆ. वरदान, सेवाओं की प्रवृत्ति में रहते बीच बीच में एकांतवासी बनने वाले ಅಂತರ್ಮುಖಿ ಭವ. ಸೇವೆಗಳ ಪ್ರವೃತ್ತಿಯಲ್ಲಿರ್ತಾ ಮಧ್ಯ ಮಧ್ಯದಲ್ಲಿ ಏಕಾಂತವಾಸಿಗಳಾಗಿರುವಂತ ಅಂತರ್ಮುಖಿಗಳು ಆಗಿರಿ. साइंस की शक्ति का प्रयोग करने के लिए अंतर्मुखी और एकांतवासी बनने की आवश्यकता है. ವಿಜ್ಞಾನದ ಶಕ್ತಿಯ ಪ್ರಯೋಗ ಮಾಡಲಿಕ್ಕೋಸ್ಕರ ಅಂತರ್ಮುಖಿಗಳು ಮತ್ತು ಏಕಾಂತವಾಸಿಗಳು ಆಗುವಂತ ಅವಶ್ಯಕತೆ ಇದೆ. कई बच्चे कहते हैं अंतर्मुखी स्थिति का अनुभव करने व एकांतवासी बनने के लिए समय नहीं मिलता है. ಅನೇಕ ಮಕ್ಕಳು ಹೇಳ್ತಿರ್ತಾರೆ, ನಾವು ಅಂತರ್ಮುಖಿ ಸ್ಥಿತಿ ಅನುಭವ ಮಾಡ್ಲಿಕ್ಕೆ, ಏಕಾಂತವಾಸಿ ಸ್ಥಿತಿ ಅನುಭವ ಮಾಡ್ಲಿಕ್ಕೆ ನಮ್ಗೆ ಟೈಮೇ ಆಗ್ತಾ ಇಲ್ಲ ಅಂತ.
क्योंकि सेवा की प्रवृत्ति, वाणी के शक्ति की प्रवृत्ति बहुत बढ़ गई. ಯಾಕೆ ಅಂತಂದ್ರೆ ನಮ್ಗೆ ಸೇವೆ ಜಾಸ್ತಿ ಆಗೋಗ್ಬಿಟ್ಟಿದೆ, ಮತ್ತೆ ಮಾತಿನಲ್ಲಿ ಬರ್ಬೇಕು, ತುಂಬಾ ಮಾತಾಡ್ಬೇಕು, ಅದು ಪ್ರವೃತ್ತಿ ಜಾಸ್ತಿ ಆಗೋಗ್ಬಿಟ್ಟಿದೆ. इसके लिए इकट्ठा आधा घंटा व एक घंटा निकालने के बजाय बीच बीच में थोड़ा समय भी निकालो तो एक शक्तिशाली स्थिति बन जाएगी. ಅರ್ಧ ಗಂಟೆ ತೆಗಿಬೇಕು ಅಂತ ಅನ್ಕೊಂಬೇಡ್ರಿ, ಒಂದ್ ಗಂಟೆ ತೆಗಿಬೇಕು ಅನ್ಕೊಂಬೇಡ್ರಿ, ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಟೈಮ್ ತೆಗೆದು ನೀವೇನ್ ಮಾಡಿ ಶಕ್ತಿಶಾಲಿ ಸ್ಥಿತಿಯನ್ನ ರೂಪಿಸ್ಕೋಬಹುದು ಅಂತ. ಅಂದ್ರೆ ಇಡೀ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಏನ್ ಮಾಡ್ಬೇಕು, ಫ್ರೀ ಸಿಕ್ಕಿದಾಗೆಲ್ಲ ಅಶರೀರಿ ಸ್ಥಿತಿ ಅಭ್ಯಾಸ ಮಾಡಕ್ಕೆ ಕೂತ್ಕೊಬೇಕು, ಶಕ್ತಿಶಾಲಿ ಸ್ಥಿತಿಯನ್ನ ಅಭ್ಯಾಸ ಮಾಡ್ಲಿಕ್ಕೆ ಕೂತ್ಕೊಬೇಕು. स्लोगन, ब्राह्मण जीवन में युद्ध करने के बजाय मौज मनाओ तो मुश्किल भी सहज हो जाएगा. ಈ ಅಲೌಕಿಕ ಬ್ರಾಹ್ಮಣ ಜೀವನದಲ್ಲಿ ಯುದ್ಧ ಮಾಡಕ್ ಬದಲಾಗಿ ಮೋಜಿನ ಜೀವನವನ್ನ ಅನುಭವ ಮಾಡ್ರಿ, ಕಷ್ಟನೂ ಕೂಡ ಈಸಿ ಆಗ್ಬಿಡುತ್ತೆ. ಓಂ ಶಾಂತಿ.